Hello friends, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ದೇವಿಗೆ ಹಾಕುವಂಥ ಒಂದು ಸುಂದರವಾದ ಆಭರಣನ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಈ ಆಭರಣನ ಯಾವುದು, ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ ಎ ವಿ ಕೆ hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ದೇವಿಯ ಅಲಂಕಾರಕ್ಕೆ ಮಾಡುವಂಥ ಸುಂದರವಾದ ಗ್ರ್ಯಾಂಡ್ ಆಗಿ ಕಾಣಿಸೋವಂತಹ ಆಭರಣ ಹೇಗೆ ಮಾಡೋದು ಅಂತ ನೋಡಿಬಿಡೋಣ. ನೋಡಿ, ನಾನು ಇಲ್ಲೊಂದು ಲೇಸ್ನ ತೊಗೊಂಡಿದ್ದೀನಿ, ಗ್ರ್ಯಾಂಡ್ ಆಗಿರೋ ಲೇಸ್ ಇದು. ಮತ್ತು ಈ ರೀತಿ ಲಕ್ಷ್ಮೀ ಕಾಸನ್ನ ತೊಗೊಂಡಿದ್ದೀನಿ, ಮತ್ತು ಈ ರೀತಿ ಬಾಲ್ ಚೈನ್ನ ತೊಗೊಂಡಿದ್ದೀನಿ, ಮತ್ತು ಈ ರೀತಿಯ ಗೋಲ್ಡನ್ ಲೇಸ್ನ ತೊಗೊಂಡಿದ್ದೀನಿ. ನೋಡಿ, ಇವಾಗ ಈ ಲೇಸ್ ಏನಿರತ್ತೆ ಇದನ್ನು ನಾನು ಹೀಗೆ ಹಿಡ್ಕೊಂಡು ಸೆಂಟರ್ನ ಮೆಜರ್ ಮಾಡ್ಕೋತಾ ಇದ್ದೀನಿ ಹೀಗೆ. ನಂತರ ನೋಡಿ, ಈ ಲಕ್ಷ್ಮೀ ಕಾಸನ್ನ ಹೀಗೆ ಸೆಂಟರಲ್ಲಿ ಒಂದನ್ನು ಹೀಗೆ ಫಸ್ಟು ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ನಾವು ಇವಾಗ ಹಬ್ಬ ಬಂತು ಅಂತ ಅಂದರೆ, ಈ ವರಮಹಾಲಕ್ಷ್ಮಿ ಹಬ್ಬ ಬಂತಲ್ವ, ಈ ದೇವಿನ ಹೇಗೆ ಅಲಂಕರಿಸೋದು, ಯಾವ್ಯಾವ ರೀತಿಯಲ್ಲಿ ಚೆನ್ನಾಗಿ ಅಲಂಕಾರ ಮಾಡೋದು ಅನ್ನೋದರ ಲಕ್ಷ್ಯ ಮಾತ್ರ ಇರುತ್ತೆ. ಹಾಗಾಗಿ ನೋಡಿ, ನಾವು ವಿವಿಧ ರೀತಿಯ ಆಭರಣಗಳನ್ನೆಲ್ಲ ಹಾಕಿಬಿಟ್ಟು ದೇವಿಯ ರಕ್ಷ ದೇವಿಯನ್ನು ಅಲಂಕರಿಸ್ಬೋದು. ನೋಡಿ, ಹೀಗೆ ಆದಮೇಲೆ ನಾನು ನೆಕ್ಸ್ಟು ಹೀಗೆ ಸ್ವಲ್ಪ ಗ್ಯಾಪಲ್ಲಿ ಮತ್ತು ಸೂಜಿನ ಹಾಕ್ತಾಯಿದ್ದೀನಿ ಹೀಗೆ. ಇವಾಗ ಮತ್ತೊಂದು ಲಕ್ಷ್ಮೀ ಕಾಸನ್ನ ಹೀಗೆ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಪ್ರತಿ ಲಕ್ಷ್ಮೀ ಕಾಸನ್ನು ಒಂದೇ ಸೈಡಲ್ಲಿ ಮುಖ, ಅಂದರೆ ಈ ಕಡೆ ಫ ಹಾಕಿದರೆ ಈ ಕಡೆನೇ ನೋಡಿ ಹೀಗೆ ಬರಬೇಕು, ಇಲ್ಲ ಈ ಕಡೆ ಹಾಕಿದರೆ ಈ ಕಡೆನೇ ಅಂದರೆ ಬರಬೇಕು. ಹಾಗೆ ನೀಟಾಗಿ ನೋಡಿಕೊಂಡು ಹಾಕ್ಕೋಬೇಕಾಗತ್ತೆ.
ಮತ್ತೊಂದನ್ನು ಹೀಗೆ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಈ ಆಭರಣ ದೇವಿಗೆ. ನೋಡಿ, ಒಟ್ಟು ನಾನಿಲ್ಲಿ ನಾಲ್ಕು ಹಾಕಿದ್ದೀನಿ. ಒಟ್ಟಿಲ್ಲ ಆರನ್ನ ನಾನು ಲಕ್ಷ್ಮೀ ಕಾಸನ್ನ ಈ ಕಡೆ ಆರು ಹಾಕ್ತಾಯಿದ್ದೀನಿ. ಮತ್ತು ಅಂದರೆ ಸೆಂಟರಲ್ಲಿ ಬಿಟ್ಟು ಒಟ್ಟು ನಾನು ಆರನ್ನು ಹಾಕ್ತಾಯಿದ್ದೀನಿ. ಈ ಕಡೆನೂ ಅಷ್ಟೇ ಆರು ಲಕ್ಷ್ಮೀ ಕಾಸನ್ನ ಸ್ಟಿಚ್ ಮಾಡ್ತಾಯಿದ್ದೀನಿ ಇದೇ ರೀತಿಯಾಗಿ. ಇವಾಗ ನೋಡಿ, ಲಕ್ಷ್ಮೀ ಕಾಸನ್ನೆಲ್ಲ ಫುಲ್ ಸ್ಟಿಚ್ ಮಾಡಿ ಆಗಿದೆ. ಇವಾಗ ನಾನು ಈ ಈ ಸೈಜಿನ ಮಿರರ್ ತೊಗೊಂಡಿದ್ದೀನಿ, ಗ್ಲಾಸ್ ಮಿರರು. ಇದಕ್ಕೆ ಸ್ವಲ್ಪ ಹೀಗೆ ಗಮ್ ಹಾಕಿಬಿಟ್ಟು ಈ ಫ್ಲವರ್ ಮೇಲ್ಗಡೆ ಎಲ್ಲ ಸ್ಟಿಚ್ ಸ್ಟಿಕ್ ಮಾಡ್ಕೋತಾ ಇದ್ದೀನಿ. ಇವಾಗ ನೋಡಿ, ಮಿರರ್ ಎಲ್ಲ ಸ್ಟಿಕ್ ಮಾಡಿ ಆಗಿದೆ. ಇವಾಗ ಇಲ್ಲಿ ಈ ಮಿರರ್ ಕೆಳಗಡೆ ಸ್ವಲ್ಪ ಗ್ಲೂನ ಹಾಕ್ತಾಯಿದ್ದೀನಿ ನಾನು. ಗ್ಲೂನ ಹಾಕಿಬಿಟ್ಟು ಈ ಬಾಲ್ ಚೈನ್ನ ಹೀಗೆ ಸ್ಟಿಕ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟು ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಇದು ಸೆಂಟರಲ್ಲಿ ಬರುತ್ತೆ. ಈ ಕಡೆ ಆರು ಬರುತ್ತೆ, ಈ ಕಡೆ ಆರು ಬರುತ್ತೆ. ಇದನ್ನು ನೋಡಿಕೊಂಡು ಹೀಗೆ ನೋಡಿ, ಈ ಸೆಂಟರಲ್ಲಿ ಸ್ವಲ್ಪ ಗ್ಲೂನ ಹಾಕ್ತಾಯಿದ್ದೀನಿ ಹೀಗೆ. ನೆಕ್ಸ್ಟು ಮತ್ತು ಈ ಕಡೆ ಒಂದು ಸ್ವಲ್ಪ ಗ್ಲೂನ ಹಾಕಿಬಿಟ್ಟು ಈ ಇವಾಗ ಈ ಎಕ್ಸ್ಟ್ರಾ ಇರೋ ಬಾಲ್ ಚೈನ್ನ ಕಟ್ ಮಾಡ್ತಾಯಿದ್ದೀನಿ.
ನೆಕ್ಸ್ಟು ಈ ಲೈನ್ ಏನಿರುತ್ತೆ ಇದಕ್ಕೂ ನೋಡಿ ಹೀಗೆ ಗ್ಲೂನ ಹಾಕಿಬಿಟ್ಟು ಈ ಬಾಲ್ ಚೈನ್ನ ಹೀಗೆ ಸ್ಟಿಕ್ ಮಾಡ್ತಾಯಿದ್ದೀನಿ. ಹೀಗೆ ಸ್ಟಿಕ್ ಮಾಡೋದ್ರಿಂದ ನಮಗೆ ನಾವೇನು ಸ್ಟಿಚ್ ಹಾಕಿರ್ತೀವಲ್ಲ ಲಕ್ಷ್ಮೀ ಕಾಸಿಗೆ, ಅದು ಕಾಣಿಸೋಲ್ಲ. ಇಲ್ಲ ಅದ್ರ ಮೇಲ್ಗಡೆ ನೀವು ಬೇಕಿದ್ದರೆ ಚಿಕ್ಕ ಚಿಕ್ಕ ಕುಂದನ್ಗಳನ್ನು ಅಥವಾ ಟಿಕ್ಲಿಗಳನ್ನು ಸಹ ಸ್ಟಿಕ್ ಸ್ಟಿಕ್ ಮಾಡ್ಕೋಬೋದು. ಎಕ್ಸ್ಟ್ರಾ ಇರೋ ಹೀಗೆ ಬಾಲ್ ಚೈನ್ನ ಕಟ್ ಮಾಡ್ತಾಯಿದ್ದೀನಿ. ಬಾಲ್ ಚೈನ್ ಬದಲು ಸ್ಟೋನ್ ಚೈನ್ನು ಸಹ ಹಾಕ್ಕೋಬೋದು. ನೋಡಿ, ಇವಾಗ ಇದರಲ್ಲಿ ಈ ಲೇಸಲ್ಲಿ ಈ ಕಡೆ ನಾಲ್ಕು ಫ್ಲವರು, ಈ ಕಡೆ ನಾಲ್ಕು ಫ್ಲವರ್ ಉಳಿದಿದೆ. ಇವಾಗ ನಾನು ಈ ಹಿಂಭಾಗದಲ್ಲಿ ಸ್ವಲ್ಪ ಗ್ಲೂನ ಹಾಕ್ತಾಯಿದ್ದೀನಿ. ನಂತರ ಈ ಗೋಲ್ಡನ್ ಲೇಸ್ ಇದೆ, ಇದನ್ನು ಹೀಗೆ ಸ್ಟಿಕ್ ಮಾಡ್ಕೋತಾ ಇದ್ದೀನಿ. ಈ ಕಡೆಗೂ ಅಷ್ಟೇ ಗ್ಲೂನ ಹಾಕಿಬಿಟ್ಟು ಸೇಮ್ ಸೈಜಲ್ಲಿರೋ ಗೋಲ್ಡನ್ ಲೇಸ್ನ ಸ್ಟಿಕ್ ಮಾಡಿದ್ದೀನಿ. ಇವಾಗ ನೋಡಿ ಫ್ರೆಂಡ್ಸ್, ಇದರಿಂದ ಹೀಗೆ ಕಟ್ಟೋದಕ್ಕೆ, ಹೀಗೆ ಸೊಂಟಕ್ಕೆ ಹಾಕಿ ಕಟ್ಟೋದಕ್ಕೆ ಚೆನ್ನಾಗಾಗತ್ತೆ. ಇವ ಇವತ್ತಿನ ವಿಡಿಯೋದಲ್ಲಿ ಸುಂದರವಾಗಿ ವರಮಹಾಲಕ್ಷ್ಮಿ ದೇವಿಗೆ ಹಾಕುವಂಥ ಸೊಂಟದ ಪಟ್ಟಿ ಏನಿರತ್ತೆ ಆ ಆಭರಣನ ಹೇಗೆ ನಾವು ಮನೆಯಲ್ಲೇ ಮಾಡ್ಕೋಬೋದು ಅನ್ನೋದು ನೋಡಿದ್ವಲ್ವ. ಎಷ್ಟೊಂದು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ನೋಡಿ. ಈ ಮಿರರ್ ಹಾಕಿರೋದ್ರಿಂದ ಇಂದ ಶೈನಿಂಗ್ ಸಹ ಚೆನ್ನಾಗಿ ಬಂದಿದೆ. ಈ ಲೇಸು ಅಷ್ಟೇ ಗ್ರ್ಯಾಂಡಾಗಿರೋ ಲೇಸ್ ತೊಗೊಂಡಿದ್ದೀನಿ. ಈ ಲಕ್ಷ್ಮೀ ಕಾಸು ಅಷ್ಟೇ ಜಗಮಗ ಅಂತ ಹೊಳಿತಾ ಇದೆ. ಎಷ್ಟೊಂದು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ನಾನು ಆಲ್ರೆಡಿ ಒಂದು ರೀತಿಯ ಕಾಸಿನ ಸರನ ತೋರಿಸಿದ್ದೀನಿ. ಕಾಸಿನ ಸರಕ್ಕೂ ಮತ್ತು ಈ ಸೊಂಟದ ಪಟ್ಟಿಗೂ ಒಳ್ಳೆ ಮ್ಯಾಚಿಂಗ್ ಆಗುತ್ತೆ. ಆ ಕಾಸಿನ ಸರ ಹೇಗೆ ಮಾಡಬೇಕು ಅನ್ನೋದ್ರ ಲಿಂಕ್ ಮೇಲ್ಗಡೆ ಐ ಬಟನಲ್ಲಿ ಇದೆ, ಚೆಕ್ ಮಾಡಿ. ಇದರಿಂದ ನಿಮಗೆ ಕಾಸಿನ ಸರ ಹೇಗೆ ಮಾಡೋದು ಅನ್ನೋದು ಗೊತ್ತಾಗತ್ತೆ. ನೋಡಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಜಗಮಗಿಸುವಂತಹ ಸೊಂಟದ ಪಟ್ಟಿ ಅಥವಾ ಡಾಬು ಅಂತ ಏನು ಕರಿತೀವಲ್ಲ, ದೇವರಿಗೆ ಹಾಕೋದಕ್ಕೆ ಮಾಡ್ಕೊಳ್ಳೋದಕ್ಕೆ ನಿಮಗೆ ಗೊತ್ತಾಯಿತು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಸುಂದರವಾಗಿರುವಂತಹ ಸೊಂಟದ ಪಟ್ಟಿ ರೆಡಿಯಾಗಿದೆ. ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ನೀವೊಮ್ಮೆ ಖಂಡಿತ ಟ್ರೈ ಮಾಡಿ ನೋಡಿ, ನಿಮಗೂ ಸಹ ಖಂಡಿತ ಇಷ್ಟ ಆಗುತ್ತೆ. ಮಾಡೋದು ಸಹ ತುಂಬಾ ಈಸಿ ಫ್ರೆಂಡ್ಸ್, ತುಂಬ ಖರ್ಚು ಸಹ ಬರಲ್ಲ ಇದರಿಂದ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಸುಂದರವಾಗಿರುವಂತಹ ಸೊಂಟದ ಪಟ್ಟಿಯನ್ನು ಮಾಡಿ ದೇವಿಗೆ ಅಲಂಕರಿಸೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye, thank you for watching friends.